ಪುಕ್ಕಟೆಯಾಗಿ ಅಕ್ಕಿ ಧಾನ್ಯ ಯಾಕೆ ಕೊಡಬೇಕು? ಮಹಿಳೆಯರಿಗೆ ಫ್ರೀ ಬಸ್ ಪ್ರಯಾಣ ಯಾಕೆ? ಮಹಿಳೆಯರಿಗೆ ತಿಂಗಳಿಗೆ ಇಂತಿಷ್ಟು ಅಂತ ದುಡ್ಡು ಯಾಕೆ ಸರ್ಕಾರ ಕೊಡಬೇಕು? ಇದೆಲ್ಲ ಬಿಟ್ಟಿ ಕೊಟ್ಟು ಜನ ಹಾಳಾಗಿ ಹೋಗ್ತಿದ್ದಾರೆ. ಮಹಿಳೆಯರು ದಾರಿ ತಪ್ತಾ ಇದ್ದಾರೆ, ಕೆಲಸಕ್ಕೆ ಜನ ಸಿಗೋದೇ ಇಲ್ಲ. ಹೀಗೆ ಬಿಟ್ಟಿ ಕೊಡೋದು ಸರ್ಕಾರದ ಕೆಲಸ ಅಲ್ಲ. ಕೇಂದ್ರ ಸರ್ಕಾರ 80 ಕೋಟಿ ಜನರಿಗೆ ಉಚಿತ ಧಾನ್ಯ ಕೊಡೋ ದೇಶದಲ್ಲಿ ಬಹಳ ಮಂದಿ ಮಧ್ಯಮ ವರ್ಗದವರು, ಅದರಲ್ಲೂ ಬಲಪಂಥೀಯರು, ಬಿಜೆಪಿ ಬೆಂಬಲಿಗರು, ಸಂಘ ಪರಿವಾರದವರು ಕೇಳೋ ಪ್ರಶ್ನೆ ಇದು. ಕರ್ನಾಟಕದಂತ ಕಾಂಗ್ರೆಸ್ ಆಡಳಿತ ಇರುವ ರಾಜ್ಯಗಳಲ್ಲಿ ಬಿಜೆಪಿಯ ಹಿರಿಯ ನಾಯಕರೇ ಹೀಗೆಲ್ಲ ಜನರಿಗೆ ಬಿಟ್ಟಿಯಾಗಿ ಕೊಡೋದ್ ಯಾಕೆ ಅಂತ ಯಾವುದೇ ಮುಲಾಜಿಲ್ಲದೆ ಕೇಳ್ತಾರೆ. ಅದೇ ಬಿಜೆಪಿ ಕಳೆದ 7 ವರ್ಷಗಳಿಂದ ಆಳ್ತಾ ಇರುವ ಉತ್ತರ ಪ್ರದೇಶದಿಂದ ಬೆಚ್ಚಿ ಬೀಳಿಸುವ, ಕೇಳಿದ್ರೆ ಕಂಗೆಟ್ಟು ಹೋಗುವ ಸುದ್ದಿಯೊಂದು ಬಂದಿದೆ. ಉತ್ತರ ಪ್ರದೇಶದ ಔರಿಯಾದಲ್ಲಿ ತಾಯಿಯೊಬ್ಬಳು ತನ್ನ 3 ಮಕ್ಕಳನ್ನ ನದಿಗೆ ದೂಡಿ ಕೊಂದೇ ಬಿಟ್ಟಿದ್ದಾಳೆ. ನಾಲ್ಕನೇ ಮಗ ಸತ್ತವನಂತೆ ನಟಿಸಿ ಸಾವನ್ನ ತಪ್ಪಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾನೆ ಅಂತ ವರದಿಯಾಗಿದೆ. ಜೂನ್ 27ನೇ ತಾರೀಕು ಬೆಳಿಗ್ಗೆ ಪ್ರಿಯಾಂಕಾ ಅನ್ನೋ ಮಹಿಳೆ ಸೆಂಗೂರ್ ನದಿ ಬಳಿ ತಲುಪಿ ತನ್ನ ಮಕ್ಕಳಿಗೆ ವಿಷಪೂರಿತ ಆಹಾರವನ್ನ ತಿನ್ನಿಸಿ ಆಮೇಲೆ ಒಬ್ಬೊಬ್ಬರನ್ನೇ ನದಿಗೆ ದೂಡಿದ್ದಾಳೆ. 6 ವರ್ಷದ ಆದಿತ್ಯ, 4 ವರ್ಷದ ಮಾಧವ ಮತ್ತು 1.5 ವರ್ಷದ ಮಗು ಮಂಗಲ್ ಮೃತಪಟ್ಟಿವೆ ಅಂತ ಗುರುತಿಸಲಾಗಿದೆ. ಇನ್ನೊಬ್ಬ ಮಗ 8 ವರ್ಷದ ಸೋನು ಸತ್ತಂತೆ ನಟಿಸಿ ಪರಾರಿಯಾಗಿದ್ದಾನೆ ಅಂತ ಪೊಲೀಸ್ ಅಧಿಕಾರಿ ಚಾರು ನಿಗಮ್ ತಿಳಿಸಿದ್ದಾರೆ. ಪ್ರಿಯಾಂಕಾ ಅವರ ಪತಿ ಅವನೀಶ್ ಕುಮಾರ್ ಕೆಲವು ತಿಂಗಳ ಹಿಂದೆ ವಿದ್ಯುತ್ ಅಪಘಾತದಿಂದ ಮೃತಪಟ್ಟಿದ್ರು. ನಂತರ ಪ್ರಿಯಾಂಕಾ ಆಶೀಶ್ ಅನ್ನೋ ಸಂಬಂಧಿಯೊಂದಿಗೆ ಇದ್ರು. ಪ್ರಿಯಾಂಕಾ ಅವರ ಮಕ್ಕಳ ಪೋಷಣೆಯ ಜವಾಬ್ದಾರಿ ತೆಗೆದುಕೊಳ್ಳೋಕೆ ಆಶೀಶ್ ನಿರಾಕರಿಸಿದ್ರು ಅಂತ ಹೇಳಲಾಗಿದೆ. ಈಗ ಬಂಧಿತ ಪ್ರಿಯಾಂಕಾ ಮಕ್ಕಳಿಗೆ ಸರಿಯಾಗಿ ಆಹಾರ ಕೊಡೋಕಾಗದೆ ಸಂಕಷ್ಟದಲ್ಲಿದ್ದೆ, ಆಗಾಗ ಮಕ್ಕಳು ಊಟ ಕೊಡಿ ಅಂತ ಪೀಡಿಸ್ತಾ ಇದ್ರು, ನನ್ನಿಂದ ಅದನ್ನ ಸಹಿಸೋಕಾಗ್ಲಿಲ್ಲ ಅಂತ ಹೇಳಿದ್ದು ವರದಿಯಾಗಿದೆ. ಹಾಗಾಗಿ ಪ್ರಿಯಾಂಕಾ ಆಶೀಶ್ ಜೊತೆ ಸೇರಿ ಮಕ್ಕಳನ್ನೇ ಮುಗಿಸುವ ಕೆಲಸಕ್ಕೆ ಕೈ ಹಾಕಿದ್ಲು. ವಿಶ್ವಗುರು, ಮದರ್ ಆಫ್ ಡೆಮಾಕ್ರಸಿ, ನಮ್ಮ ದೇಶದ ನಾಯಕ ಜಗತ್ತಿಗೆ ನಾಯಕ ಇತ್ಯಾದಿ ಘೋಷಣೆಗಳು ಕೇಳೋಕೆ ಬಹಳ ಇಂಪು. ಆದ್ರೆ ಅಮೆರಿಕ ಅಧ್ಯಕ್ಷರು ಬರುವಾಗ ಮೋದಿ ಸರ್ಕಾರ ಹಾಕಿಸುವ ಪರದೆಯನ್ನ ಸ್ವಲ್ಪ ಸರಿಸಿ ನೋಡಿದ್ರೆ 3 ಹೊತ್ತಿನ ಊಟಕ್ಕೆ ಗತಿ ಇಲ್ಲದವರು ಕೋಟ್ಯಾಂತರ ಜನರಿರುವ ದೇಶ ನಮ್ಮದು. ಈ ರೀತಿಯ ಹೃದಯ ವಿದ್ರಾವಕ ಘಟನೆ ನಡೆದಿರುವುದು ಇದೇನು ತೀರಾ ಅಪರೂಪವೂ ಅಲ್ಲ. 2 ತಿಂಗಳ ಹಿಂದೆ ಏಪ್ರಿಲ್ನಲ್ಲಿ ಬೆಂಗಳೂರಿನಲ್ಲಿ ತಾಯಿಯೊಬ್ಬರು ಆರ್ಥಿಕ ಸಂಕಷ್ಟದಿಂದಾಗಿ ಮಕ್ಕಳಿಬ್ಬರನ್ನ ಕೊಂದಿದ್ದ ಸುದ್ದಿಯಾಗಿತ್ತು. ನಂತರ ಆ ತಾಯಿ ಕೂಡ ಜೈಲಿನಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ರು. ಇನ್ನು ಸಾಲದ ಶೂಲಕ್ಕೆ ಸಿಲುಕಿ ದಿನ ದೂಡೋದು ಕಷ್ಟವಾಗಿ ಇಡೀ ಕುಟುಂಬ ಆತ್ಮಹತ್ಯೆ ಮಾಡಿಕೊಂಡ ಘಟನೆಗಳು ದೇಶದ ಹಲವು ಕಡೆ ಹಾಗೂ ನಮ್ಮ ರಾಜ್ಯದಲ್ಲೂ ನಡೆದಿವೆ. ಅಚ್ಚೇ ದಿನ ತರ್ತೀವಿ ಅಂತ ಹೇಳಿದವರು ಅಧಿಕಾರಕ್ಕೆ ಬಂದ 10 ವರ್ಷಗಳ ಮೇಲೂ ಉಚಿತ ಧಾನ್ಯವನ್ನೇ ನೆಚ್ಚಿಕೊಂಡಿರುವ 80 ಕೋಟಿಗೂ ಹೆಚ್ಚು ಜನ ಇರುವ ದೇಶ ನಮ್ಮ ಭಾರತ. ತಾನು ಹೊತ್ತ ಹೆತ್ತ ಮಕ್ಕಳನ್ನೇ ಊಟ ಕೊಡೋಕ್ ಆಗಲ್ಲ ಅಂತ ಸ್ವಂತ ತಾಯಿ ವಿಷ ಉಣಿಸಿ ನದಿಗೆ ದೂಡಿರುವ ದೇಶ ನಮ್ಮದು. ಮೋದಿಜಿ ಫೋನ್ ಮಾಡಿದ್ರೆ ರಷ್ಯಾ ಉಕ್ರೇನ್ ಯುದ್ಧ ನಿಲ್ಲಿಸ್ತೇವೆ ಅಂತ ಹೇಳೋರು ಇದನ್ನ ನೆನ್ಪಿಟ್ಕೊಳ್ಬೇಕು.